ಬಾಳೆ ಮಸ್ ಕೊಯ್ಕೊಂಬರಕ್ಕೆ ಟ್ರ್ಯಾಕ್ಟರ್ ಹಾಕೊಂಡ್ ಬಂದಿದೀವಿ. ಆ ಬಾಳೆ ಬ- ಇದು ತೋಟನ ಮೇಂಟೈನ್ ಮಾಡ್ತಾರೆ ನಾವು ಹೊಸ ಕಣ. ಏನೋ ಹೊಸ ಕಣ.
ಹದಿನಾರು ಜನ ಬಂದಿದ್ರೆ ಅವ್ರು ಕುಡ್ಗೋಲ್ ತಂದಿಲ್ಲ ನೀವು.
ಬಾಳೆ ಬಾಳೆ ಮೋಸದ ಜೊತೆಗೆ ಬಾಳೆಹಣ್ಣು ಹಣ್ಣಾಗಿರ್ಕೊಳ್ಳೋಣ.
ಅನ್ನಾಗಿರೋ ಬಾಲ
ಇಗಳು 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 ಬಂದು
ಏ ಗಲಾಟೆ ಮಾಡ್ಬೇಡ್ರ.
ನಿಲ್ಲಿ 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 ನಿಲ್ಲಿ. ಬಾಳೆ ಕೊಯ್ ಕೊಯ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಡಿ.
ಹಾ? ಈ ಬಾಳೆ ರಸ ಬಟ್ಟೆ ಮೇಲೆ ಈ ಬಾಳೆ ರಸ ಬಟ್ಟೆ ಮೇಲೆ ಬಿದ್ದರೆ ಬಟ್ಟೆ ಕೊಳೆ ಆಗೋಗುತ್ತೆ. ಅದು ಬಟ್ಟೆ ಎಲ್ಲ ಮಾರ್ಕು ಹಂಗೆ ಇರ್ತೈತೆ, ಹೋಗಲ್ಲ. ಅದಕ್ಕೆ ಅದು ಟ- ಏ ಎಲ್ಲ ಟ್ರ್ಯಾಕ್ಟರ್ಗೆ ಲೋಡ್ ಮಾಡಿದ್ದೀವಿ. ಇವಾಗ ಹಾಕೊಂಡು ಹೋಗೋದು ಊರಕ್ಕೆ.
ಅಪ್ಪ, ನಿನ್ ನೀನ್ ಓಡ್ಸಿದ್ರೆ ಬರಲ್ಲ ನಾವು. ಭಯ.
ಏನ?
ನೀನ್ ಓಡ್ಸಿದ್ರೆ ಬರಲ್ಲ.
ನಾನೇ ಹೊಸ ಡ್ರೈವರ್ ಹೊಸ ಡ್ರೈವರ್ ನಾನೇ ಓಡಿಸ್ತಾ ಇದ್ದೀನಿ.
ಅದೇ ಇಕ್ ಬಿಡಮ್ಮ ಹಂಗೆ.
ಹೊಡಿ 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 ಚಿನ್ನಿ, ಹೊಡಿ ಹೊಡಿ. ಹಾ, ಇನ್ನೊಂದ್ಸಲ ಇನ್ನೊಂದ್ಸಲ ಹೊಡ್ರಿ. ಮಾಡಿರೋದು ಟೊಮೊಟೊ ಬಾತು.
ಟೊಮಾಟೊ ಬಾತು. ಟೊಮಾಟೊ ಬಾತು. ಯಾರು ಜಾಸ್ತಿ ನೀರು ಒಬ್ಬರ ಕೈಯಿಂದ ಒಬ್ಬರ ಕೈಗೆ ತಗೊಂಡು ಆ ಬಕೆಟ್ ಅಲ್ಲಿ ಯಾವ ಟೀಮ್ ಹಾಕ್ತಾರೋ ಅವರೇ ವಿನ್.
ಏ ಹಾ, ಬೇಗ ಬೇಗ ಟಕ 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 ಟಕ. ಹಾ, ಬೇಗ ಚೆಲ್ಬೇಡ್ರ ಚೆಲ್ಬೇಡ್ರ.
ಇದು ಸಮುದ್ರ, ಅರಬ್ಬಿ ಸಮುದ್ರ ಇದು.
ಓ, ವಿಜೇತರು ಇವರು, ವಿಜೇತರು. ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ಸ್ವಾಗತ. ವಿಷಯ ಏನಂದ್ರೆ, ನಮ್ಮಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ವಿ. ಯಾವತ್ತಂದ್ರೆ ಎರಡು ಇಪ್ಪತ್ತ್ ಮೂರು ಅಂದ್ರೆ ಇದೇ ಶನಿವಾರ ನೈಟ್. ಏನೇನಿರುತ್ತೆ ಅಂದ್ರೆ ಸಂಗೀತದ ಗುರ್ಜಿಗಳು ಮತ್ತೆ ಸಾಂಸ್ಕೃತಿಕ ಆಟಗಳು ಮತ್ತೆ ವಿಧ ವಿಧವಾದ ಆಟಗಳು ಆಡಿಸ್ತೀವಿ. ಅದು ಯಾವುದೇ ತರ ಇರುತ್ತೆ ಅಂದ್ರೆ ಇವತ್ತು ನೈಟ್ ನಿಮ್ಗೆ ತೋರಿಸ್ತೀನಿ. ನಾಳೆ ಬೆಳಗ್ಗೆ ಬಂದ್ಬಿಟ್ಟು ಫ್ಲಾಗ್ ಅಷ್ಟು ಮತ್ತೆ ಶನಿವಾರ ನೈಟ್ ಸ್ಪರ್ಧೆಗಳು ಗೆದ್ದಿರ್ತಾರೆ, ಅವ್ರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಅಥವಾ ಮಾಮೂಲಿ ಭಾಷಣ ಅದು ಇದು ಇರುತ್ತೆ. ನಾಲ್ಕೂವರೆ ಮೇವ್ ಕೊಯ್ಕೊ ಬಂದು ಹಾಕಿದ್. ನಾಳೆ ಮೆ- ಬೆಳೆ- ಭಾನುವಾರ ಮೇವ್ ಕೊಯ್ಯಕ್ಕಾಗಲ್ಲ, ಅಲ್ಲಿ ಹೋಗ್ಬೇಕು ಅಂತ. ಇವಾಗ ಕರ್ನಾಟಕ ಬಾವುಟ ಇರೋ ತೋರಣ ತಂದಿದೀವಿ. ಅದು ಅದನ್ನ ಊರೆಲ್ಲ ಕಟ್ಬಿಟ್ಟು ಫುಲ್ ಎಲ್ಲ ಡೆಕೋರೇಟ್ ಮಾಡ್ತಾ ಇದೀವಿ. ನಮ್ಮ ಹುಡುಗರಲ್ಲೆಲ್ಲ ಕಟ್ತಾವ್ರೆ. ಇವಾಗ ಏನ್ ಹೇಳ್ತಾರೆ ನೋಡಿ, ನಾನು ಹೋಗಿದ ತಕ್ಷಣ ಇವಾಗ ನಾನು ಬರೋದು ಅಂತ ಹೇಳ್ತಾರೆ ನೋಡಿ.
ನಮಸ್ಕಾರ ಸರ್, ಗೊತ್ತಿರೋ ಮರ್ಯಾದೆ ಇದೆ ಮನೆ.
ನಮಸ್ಕಾರ ಸರ್. ನಾವು ನಾವು ಡೈರಿ ಫಾರ್ಮರ್ ಸರ್ ನಾವು.
ಡೈರಿ ಫಾರ್ಮರ್, ನಮಗೂ ಫಾರ್ಮರ್
ಅಬ್ಬೋ, ನಾವು ಕಸ ಹಾಕ್ತೀವಿ, ನೀರ್ ಇಕ್ತೀವಿ, ನಾವು ಎಲ್ಲ ಮಾಡ್ತೀವಿ.
ಏ
ಎಲ್ಲ ಮಾಡ್ಬಿಟ್ಟು.
ಅದಕ್ಕೂ ಆ ಲೈನ್ ಕಟ್ಟು.
ಏನದೇ?
ಹೇಳಿ ಫಸ್ಟ್ ಅಂತ ಆಯ್ತಾ?
ಬಿದ್ದಾದ್ರೆ ಬಿದ್ದವ್ರಿ ಬಿಡು.
ಕೊಡ್ರಲ್ಲೇ ಕೆಲಸ, ಬೇಗ ಮಾಡ್ರಪ್ಪ ಕೆಲಸ.
ಒಬ್ಬೋ ತಿಕಾ ಮುಚ್ಕೊಂಡು ಇರಿದ್ನ ಇವಾಗ ಬಂದಿದೀಯಾ? ಹಾ ಹಾ.
ಇಲ್ಲ.
ಇವನ್ಗೆ ಬೆಳಗ್ಗೆಕ್ಕೆ ಸನ್ಮಾನ ಮಾಡ್ಬೇಕಪ್ಪ.
ಜೂಮ್ ಮಾಡಲೇ, ಜೂಮ್ ಮಾಡ.
ಏನದೇ?
ಹೊಸ ಯಾವ್ದಾದ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳು.
ಬೇಡ ಬೇಡ, ಯಾರು ಮಾಡಬೇಡ್ರಿ.
ನಾಡಿನ ಗೌರವ ಉಳಿಸಲು ಬೆಳೆಸಲು ಗುರಿಯುವ ಪಂಥ ಕನ್ನಡ ನಾಡೇ ನಮ್ಮಯ ಸ್ವರ್ಗ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನ ಮಗ ನೀನ್. ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಸೀತಪ್ಪನವ್ರು ಬರ್ಬೇಕು. ಏನಪ್ಪ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ. ಅಲ್ಲ, ಕನ್ನಡ ಮಾತಾಡ. ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ. ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ಹಂಗೂ ಇಲ್ಲ.
ಹೇಳೋ, ಎಲ್ಲಾರು ಬರ್ರಿ ಅಂತ ಹೇಳು. ಹೇಳಪ್ಪ. ಏ ಹೇಳೋ, ಏನ್ ನಾಚಿಕೆ?
ಕಾಣಿಲ್ಲಪ್ಪ.
ಏ ಹೇಳಪ್ಪ, ಎಲ್ಲರೂ ಬರ್ರಿ ಅಂತ ಹೇಳಿ.
ಎಲ್ಲಾರು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ ಸಾರ್ವನಾಗೆ ಎಲ್ಲಾರು ಬರ್ರಿ.
ಹಾ, ಎಲ್ಲಾರು ಬರ್ರಪ್ಪ ಗ್ರಾಮಸ್ಥರು ಎಲ್ಲಾರು.
ಗ್ರಾಮಸ್ಥರು ಎಲ್ಲ ಊರವರು.
ಎಲ್ಲಾರು ಅಲ್ಲ, ಎಲ್ಲ ಊರವರು ಬರ್ರಿ.
ಎಲ್ಲ ಊರವರು ಬರ್ರಿ.
ಹೇಳ ಜೋರಾಗಿ.
ಊರುಗಳೇ.
ನೋಡಿ, ಆ ಕಡೆ ತೋರಣ ಕಟ್ತಾವ್ರಲ್ಲ, ಅದನ್ನ ಕಟ್ಟಕ್ಕೆ ನಾನು ಮರ ಹತ್ತೀನಿ ನೋಡ್ರಿ. ಒಂದ್ ಮರ ಹತ್ತಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ದಿನ ಆಯ್ತು ಅದೇ ಮರ ಇಕ್ಕೆ?
ಮರ ನೂರ ಇಪ್ಪತ್ತು ವರ್ಷದ ಪುರಾತನ ಮರ. ಆ ಮರ ಬೀಳ್ಸಕ್ ಓಡ್ತಾವನ ಅವನು. ಹಾ,
ತೆಂಗಿನ ಮರ ಎಕ್ಬೇಕಾದ್ರೆ ಗಸೆ ಬರ್ತೈತೆ, ಇದು ಎಕ್ಬೇಕಾದ್ರೆ ಏನ್ ಗಸೆ ಏನ್ ಬರಲ್ಲ.
ಯಾಕದೇ?
ಏನ ಏನ ಸುಖಿ?
ವೀಡ್ ಹಾಕ್ಲೇ ಇಲ್ಲ.
ಇವಾಗ ಹಾಕಿ ಬಿಡು ಸುಖಿ.
ಹಾಕಲಿ.
ನೋಡಲ್ಲ ಇವ್ರೆ, ಅಪ್ಪ ಅರ್ಧ ಗಂಟೆ ಆಯ್ತು ಹತ್ಸಿ ನನ್ನ. ನೋಡಲ್ಲಿ ಬ್ಯಾಂಕ್ ಮ್ಯಾನೇಜರ್.
ಇವ್ರೇ ಯಾರು? ಇವ್ರೇ ಅಲ್ಲೇ. ಯಾರಿಗಾನ ಅಕೌಂಟ್ ಬೇಕಂದ್ರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಗೋಗ್ರಿ ಮಾಡ್ಕೊ ಕೊಡ್ತಾರೆ. ಏ ಕಟ್ತೇ ಇಲ್ವಾ?
ಮತ್ತೆ ಎಲ್ಲ ಟೈಟ್ ಬರ್ತೈತೆ.
ಏ ಅಲ್ಲಿ ಬತ್ತೈತ ಅಲ್ಲಿ.
ಏ, ಅವನ ಹಿಂಗ್ ಡೌನ್ ಇರೋದು ಇತ್ತು, ಹಿಂಗ್ ಹೆಂಗ್ ಬರ್ತೈತೆ?
ಏ ಅದು ಕಟ್ಟಲೇ ಇಲ್ಲ. ಏ ಅದು ಕಟ್ಸ, ಒಲೆ ಕಟ್ಸ, ಫುಲ್ ಸುತ್ತೂರ ಕಟ್ಸ.
ತೋರಣಗಳೆಲ್ಲ ಕಟ್ಟಿದ್ದೀನಿ ನೋಡ್ಬೋದು. ಇದು ಬೇವಿನ ಮರ, ಅದರಲ್ಲಿ ರಾಗಿ ಮರ ಹುಡ್ತೈತೆ. ಇದು ಬೇವಿನ ಮರ, ಇದು ರಾಗಿ ಮರ ಹುಡ್ತೈತೆ. ಹೆಂಗಿದೆ ನೋಡು. ಬಾಳೆ ಮೇಸ್ಕೊಂಡ್ರೆ ಟ್ಯಾಕ್ಟ್ರ್ ಹಾಕೊಂಡ್ ಬಂದಿದ್ದೀವಿ. ಆ ಬಾಳೆ ಬ- ಇದು ತೋಟನ ಮೇಂಟೈನ್ ಮಾಡ್ತಾರೆ ನಾವು. ಅಶಕಣ, ಏನೋ ಅಶಕಣ?
ಹದಿನಾರು ಜನ ಬಂದಿದ್ರೆ ಅವ್ರು ಕುಡ್ಗೋಲ್ ತಂದಿಲ್ಲ ನೀವು.
ಅಶಕಣ ಹೆಂಗ ಹಣ್ಣಾಗಿರೋ ಕೊಟ್ಟು ನಮ್ಮ ಹುಡುಗರು ನೋಡಿ ಎಲ್ಲ ಎಷ್ಟು ಜನ ಬಂದಿದ್ದೀವಿ.
ಇಲ್ಲ.
ಬಾಳೆ ಬಾಳೆ ಮೋಸದ ಜೊತೆಗೆ ಬಾಳೆಹಣ್ಣು ಹಣ್ಣಾಗಿರ್ಕೊಳ್ಳೋಣ.
ಅಣ್ಣಗಿರೋ ಬಾಳೆ.
ಇಗಳು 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 ಇಗಳು
ಏ ಏ,
ಇಲ್ಲ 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 ಇಲ್ಲ. ಆಗೋದು ಆಗೋದು. ಅಯ್ಯಪ್ಪ, ವಿಡಿಯೋ ಮಾಡಲಿ. ಹೊಲ್ಟೋದ್ರು ಹೊಲ್ಟೋದ್ರು. ಮುರ್ದೆ ಮುರ್ದೆ ಮುರ್ದೆ. ಏನು ಅಶೋಕಣ್ಣ? ಹಾಂ,
ತಗೊಂಡೋಗ್ರಿ.
ಟ್ಯಾಕ್ಟ್ರ್ ಹಾಕೋಬತ್ತಿ ಬಿಡು ಉಕ್ಕಕ್ಕೆ.
ಉಕ್ಕಕ್ಕೆ ಒಬ್ಬೊಬ್ಬರಿಗೆ.
ಏ ಬರಲ್ಲ, ಪಟ ಪಟ ಕೊಯ್ದಾಕಣ ಅಶೋಕಣ್ಣ.
ಇಟ್ಕೊಂಡು ನಡೀರ, ಇಟ್ಕೊಂಡು ನಡೀರ, ನಿಮ್ಗೆ ಆಟಾಡಿಸಿ ನಡೀರ.
ಹಾಂ, ರಾತ್ರಿ ಕಣ ಅಶೋಕಣ್ಣ, ರಾತ್ರಿ ಕಾಟ ಆಡಕ್ ಬಂದ್ಬಿಡು, ಬರ್ತೀಯಾ?
ಹಂಗೆ ಆ ಆಟನಪ್ಪ, ನಂಗೆ ಇಲ್ಲೇ ಆಟ ಮುಗಿತೈತಿ.
ಎತ್ಕೊಂಡ ಮಧ್ಯಾಹ್ನಕ್ಕೆ ಬಂದಿದ್ದ ಇವ್ರನ್ನ ದೊಡ್ಡವ್ರನ್ನ ಕರ್ಕೊಂಡು ಬಂದ್ ನಾವು ಏನೋ ಕೆಲ್ಸಕ್ಕೆ ಹುಡುಗರನ್ನ ಕರ್ಕೊಂಡು ಅವನು ಅವನು ಬಾಳೆ ನೋಡ್ಕೊಂಡಿರೋದು ಅವನು.
ನೀನೇನ್ ಕೆಲಸ ಮಾಡ್ತಾ ಇದ್ದೀನಿ? ಮೂರ್ ದಿನ ನೋಡ್ತಾ ಇದ್ದೆ ಮೊಮ್ಮರ ನಿನ್ನ.
ಅಶೋಕ ಯಾರಣ್ಣ?
ಇವನು ರಾಕೇಕನ್ ಏನ್ ಕೆಲಸ ಮಾಡ್ತಾ ಮೂರ್ ದಿನ ಸುಮ್ಮನೆ ನೋಡ್ತಾ ಇದ್ದೀನಿ.
ನೋಡು ನೋಡು, ಕಳ್ಳು ಮಚ್ಚಿದ್ದಂಗೆ ಬಚ್ಚಿಕೊಳೋದು. ಎತ್ಕೊಂಡ ನನ್ನ ಮನ ಇವತ್ತು ಬಿಡು, ನಾನೇ ಮಾಡ್ತೀನಿ. ಎತ್ಕೊ ಎತ್ಕೊ.
ಹೋಗಲೇ, ಕ್ಲಾಸ್ ತಪ್ಸ್ಕೊಂಡಿದ್ದೀನಿ.
ಏನ ಕ್ಲಾಸ್ ನಮ್ಮ ಎಸ್ ಎಲ್ ಸಿನ ಹತ್ತು ಸಲ ಫೇಲ್ ಆಗಿರೋದು. ಅಶೋಕಣ್ಣ, ಏನಣ್ಣ?
ಏ ಜಿಲ್ಲು, ಕೋಳಿ ಬೇಕಾ?
ಏ ತಕೋ ತಕೊಂದಿರ ಬಾಳೆ ಮಸ್ತ್ ತಕೊಂಡ್ ತೀಡ್ಲು ಒಬ್ಬೊಬ್ರು.
ತೆಂಗೆ ಬತ್ತು ಇಲ್ವೋ?
ತಗೊಂಡು ತಗೊಳ್ಳಿ ಬಿಡ್ಬಿಡ್.
ಎತ್ಕೊಳ್ಳ ಚಲಿ, ಎಲ್ಲಿ ಆಗಲ್ಲ ಎತ್ಕೊಳ್ಳಲ್ಲಿ ಚಲಿ.
ಕರೆ ಆತೈತಲ್ಲ. ನೀವೇನು ನೀ
ಎತ್ಕೊಂತೀನಿ ಹಾಕಿ ಇದು ಬಟ್ಟೆ ಮೇಲೆ ಈ ಬಾಳೆ ರಸ ಬಟ್ಟೆ ಮೇಲೆ ಬಿದ್ದರೆ ಬಟ್ಟೆ ಕೊಳೆ ಆಗೋಗುತ್ತೆ. ಅದು ಬಟ್ಟೆ ಮೇಲೆ ಮಾರ್ಕು ಹಂಗೆ ಇರ್ತೈತೆ, ಹೋಗಲ್ಲ. ಅದಕ್ಕೆ ಅದು ಟಚ್ ಆಗದಿದ್ರೆ ಎತ್ಕೊಂಡು ಹೋಗ್ಬೇಕು. ಈ ಬಾಳೆ ಮಸ ಏನಕ್ಕೆ ಅಂದರೆ ಊರೆಲ್ಲ ಇರ್ತಾವ, ಊರೆಲ್ಲ ಅಂತೀನಿ, ಅಲ್ಲಿ ರಂಗಮಂದಿರದ ಹತ್ರ ನಾವು ಮಾಡ್ತಾ ಇರೋದು ಇದು ಕನ್ನಡ ರಾಜ್ಯೋತ್ಸವ. ಅಲ್ಲೆಲ್ಲ ಕಟ್ಟಿ ಚೆನ್ನಾಗಿ ಅಲಂಕಾರ ಮಾಡೋದಕ್ಕೆ ಬಾಳೆ ಮಾಂಸಗಳನ್ನ ಕೊಯ್ಕೊಂಡು ಹೋಗ್ತಾ ಇದೀವಿ. ಇಂದ ಎತ್ಕೊಬರೋದು ಬಾಳೆ ಮಾಂಸಗಳನ್ನ ಈ ಟ್ರೈಲರ್ ಒಳಗೆ ಅನ್ಲೋಡ್ ಮಾಡೋದು.
ಅದಿ ಬ್ರೋ ದೊಬ್ಬಾಗ್ದ ಇವಾಗ.
ವಿಡಿಯೋ ಮಾಡ್ಕೊಂಡು ಬಿದ್ದಾದ. ಬಾಳೆ ಕೊಯ್ ಕೊಯ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹ್ಞೂ ನಡಿ.
ಹಾಂ,
ನೀನ್ ಅಭಿಮಾನಿ ನಾನು.
ಇವಾಗ ಬರೋಣ. ಬಾಳೆ ಇದು ಕೊಯ್ಕೊ ಕೊಟ್ಟಿದ್ದು ಗಿಫ್ಟ್.
ನೀನು ನಿಂಗೆ ಹಾಕ್ತೀನಿ, ನಿಂಗೆ ಕಚ್ಚರಿ ಹಾಕ್ತೀನಿ. ಏನು ಕೆಲಸ ಮಾಡ ನೀನು?
ಏ ಬತ್ತೆ ಇಲ್ವೋ ನೀನು?
ಏನ್ ಕೆಲಸ ಮಾಡೋದಲ್ಲ ಇವನು,
ಏನು ಮಾಡಮ್ಮ, ಕಾಲ್ನಂಗೆ ತಪ್ತಾನೆ ಮಣ್ಣನ್ನ.
ಹ್ಮ್ ಹಾಕ.
ತಗೊಳ್ಳಿ ತಗೊಂಡು ತಗೊಂಡು ನಡಿ.
ದದ್ದೀಮ್ ನನ್ನ ಮಗ ಇವ್ ನೋಡಿ.
ಕರೆಕ್ಟಾಗಿ
ಏ ಸಾಕ್ ಬಿಡು, ಸಾಕ್ ಬಿಡು.
ನಡಿ ನಡಿ.
ಓ ಜಿಲ್ಲೆ ಇವತ್ತು ಫುಲ್ಲು ಜೋಶ್ ಆಗೋ ನಾವು.
ಓ ಜೋಸ್ನಾಗ ಏನು ಎಣ್ಣೆ ಹೊಡೆದವ್ರು ಜೋಸ್ನಾಗ ಹೊಡೆ, ಎಣ್ಣೆ ಹೊಡೆದಿದ್ರೆ ಕತ್ ಜೋಸು. ಸಾಕೇನ್ರ? ಹಾಂ ಬರ್ರಿ
ಸಾಕು ಬಿಡೋಣ.
ಎಣ್ಣೆ ನೋಡಿದ್ಯಾ ನೀನು?
ಬರೀ ತಗೊಳ್ಳಿ ತಗೊಳ್ಳಿ.
ಎಣ್ಣೆ ಎಷ್ಟು ಕುಡಿತೀಯಾ?
ಎಣ್ಣೆ ಬೇಡ ಎಣ್ಣೆ ಬೇಡ, ಬರ್ರ ಜ್ಯೂಸ್ ಕೊಡ್ರ.
ಏ ಎಲ್ಲ ಟ್ರ್ಯಾಕ್ಟರ್ಗೆ ಲೋಡ್ ಮಾಡಿದ್ದೀವಿ, ಇವಾಗ ಹಾಕೊಂಡು ಹೋಗೋದು ಊರಕ್ಕೆ.
ಅಪ್ಪ ನಿನ್ ನೀನ್ ಓಡ್ಸಿದ್ರೆ ಬರಲ್ಲ ನಾವು. ಭಯ ನೀನ್ ಓಡ್ಸಿದ್ರೆ ಬರಲ್ಲ, ಭಯ ಭಯ.
ಏನ ನಾನೇ ಹೊಸ ಡ್ರೈವರ್ ಹೊಸ ಡ್ರೈವರ್ ನಾನೇ ಓಡಿಸ್ತಾ ಇದ್ದೀನಿ.
ಯಾವ ತುಪ್ಪಕ್ಕೆ ದಬ್ಬಾಗ್ತಾನ.
ಎಲ್ಲರೂ ಎಲ್ಲರೂ ಕರೆಕ್ಟಾಗಿ ಕೂತ್ಕೊಳ್ರಿ.
ಆ ಟ್ಯಾಕ್ಟರ್ ಸ್ಟಾರ್ಟ್ ಮಾಡಕ್ಕೆ ಬರಲ್ಲ. ಏ ಈ ಸೈಡ್ ಹೋಗ, ಈ ಸೈಡ್ ಹೋಗ.
ಬರ ಮುಂದಕ್ಕೆ ಬರ, ಅದೇ ಮುಂದಕ್ಕೆ ಬಾ ಹೇಳ್ತೀನಿ.
ಹೇಳ್ಕೊ ಹೇಳ್ಕೊ.
ರೆಡಿ ಮಾಡ್ಕೊಳ. ಅವನ್ಗೆ ರಿವರ್ಸ್ ಹೊಡಿಯೋಕ್ ಬರಲ್ಲ. ಅವ್ನು ಸುಮ್ ಸುಮ್ನೆ ಯಾರನ್ನ ಗಾಡಿ ಓಡಿಸ್ತೀನಿ ಅಂತ ಎತ್ತ ಗಾಡಿ.
ಇರಲಿ.
ಬರಲಿ ಆ ಟ್ಯಾಕಲ್ ಮುಂದೆ ಟ್ಯಾಕಲ್ ನೋಡ್ಕೊಂಡು ಟ್ಯಾಕ್ಟರ್ ಬಿಡೋದು ಅವನು.
ಏನ ಸಗೋಣ, ಇನ್ನ ಓಡ್ಸಕ್ ಬರಲ್ಲ ಅವನಿಗೆ.
ಏ ಏ ಇಳಿಯಾ ಓಡಿಸ್ತೀನಿ ಇಳಿಯಾ.
ಇರಲ್ಲ ಅದೇ. ಇರ.
ಸಕ್ಸಸ್ Grand success.
ಕಂಗ್ರ್ಯಾಚುಲೇಷನ್.
ನಾನು ಡ್ರೈವರ್ ಆಗಿದ್ದೀನಿ, ಲೈಸೆನ್ಸ್ ರಿವರ್ಸ್ ಹಾಕೊಂಡೆಲ್ಲ ಬಂದಿದ್ದೀವಿ. ಇವಾಗ ನಮ್ಮ ಯಂತ್ರಕ್ಕೆ ಹೋಗ್ತೀವಿ.
ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಓಡಿಸ್ತಾ ಇರೋದು,
ಫುಲ್ ಒಳ್ಳೆ ಡ್ರೈವರ್ ನಾನು.
Full experience player.
ನೋಡಿ ಹೇಳ್ತೀನಿ, ಹೇಳ್ಕೊಡ್ತೀನಿ ನೋಡಿ ನಿಮ್ಗೆ ಹೆಂಗೆ ಡ್ರೈವಿಂಗ್ ಮಾಡಬೇಕು ಅಂತ.
ನಿಂಗೆ ನೀನ್ ಫಸ್ಟ್ ಕಲ್ತ್ಕೊ ಕ್ಲೀನಾಗಿ, ಆಮೇಲೆ ಬೇರೆಯವ್ರಿಗೆ ಹೇಳ್ಕೊಬಿಡು.
ಇದು ಗೇರು ಫುಲ್ ಇದು ಕ್ಲಚ್ ತುಳ್ಕೊಂಡು ಇದು ಇದು ಫುಲ್ ರಿವರ್ಸ್, ಇದು ನ್ಯೂಟ್ರಲ್.
ರಿವರ್ಸ್ ಅದು
ಹಾಂ ನ್ಯೂಟ್ರಲ್ ಇದು ಇದು ಲೋ ಲೋ ಹಿಂಗೆ ಹಿಂಗೆ ಹೋಗುತ್ತೆ ಜೋರಾಗಿ. ಇದು ಫುಲ್ ಹೈ, ಫಸ್ಟು ಹೈ
ಅದು ಹಾಗೇರೋ.
ಇದ್ರಾಗ ಹೋಗಿ ಇದು ರಿವರ್ಸ್ ಹಾಕೊಂಡು ಲಾಂಚ್ ಆದ ಅಷ್ಟೇ. ಇನ್ನು ಕಸ ಹಾಕಿ ಬರ್ತಾ ಇದ್ದೀನಿ. ಇಲ್ಲಿ ನಮ್ಮ ಪುತ್ತಿಯವರು ರಂಗೋಲಿ ಹಾಕ್ತಾವ್ರೆ. ಏನು ಪುತ್ತಿ ರಂಗೋಲಿ ಹಾಕ್ತಾಯಿದ್ದೀರಾ?
ಹಾಂ ಹ್ಞೂ ಅದಿಯರಿ.
ಹಿಂಗೆ ಇನ್ಫ್ಲೂಯೆನ್ಸ್ ಮಾಡಿಸ್ಬೇಕಾ ಫಸ್ಟ್ ಪ್ರೈಸ್ಗೆ?
ಹ್ಞೂ ಮಾಡ್ಸದಿ.
ನಂಗೇನು ಕೊಡ್ತೀಯಾ?
ನಿಮಗೆ ಆಫ್ ಶೇರ್ ಇಬ್ರು ಫಿಫ್ಟಿ ಫಿಫ್ಟಿ.
ಹಾಂ ಪುತ್ತಿ ಫಸ್ಟ್ ಪ್ರೈಸ್ ಬರ್ತೈತೆ ನಿಂಗೆ.
ಹ್ಞೂ ಇನ್ನೇನು ಅದಕ್ಕೆ ಹಾಕ್ತಾ ಇರೋದು.
ಹಾಂ ಹ್ಞೂ ಎಲ್ಲಿ ಬರ್ತೈತೆ? ಎಷ್ಟು ಇವೆಲ್ಲ ರಂಗೋಲಿ ಬಣ್ಣಗಳು ಎಷ್ಟು ಎಷ್ಟೆಷ್ಟು?
ಇದು ಐವತ್ತು ರೂಪಾಯಿ, ಅದು ಮೂವತ್ತು ರೂಪಾಯಿ.
ಯಾವುದು ಯಾವುದು ಐವತ್ತು ರೂಪಾಯಿ?
ಇವೆಲ್ಲ ಕಲರ್ ಎಲ್ಲ ಐವತ್ತು ರೂಪಾಯಿ, ಅದು ಕ- ರಂಗೋಲಿ ಇಟ್ಟು ಮೂವತ್ತು ರೂಪಾಯಿ.
ಹಾಂ ರಂಗೋಲಿ ಹಿಟ್ಟು.
ಹಾಂ ಇದು ಅಂದರೆ ಇದು.
ಓ ಮುಗ್ಗಿಟ್ಟು ಮುಗ್ಗಿಟ್ಟು ಬಳಸಲ್ಲ ಏನು ನೀನು?
ಹ್ಞೂ
ಹಾಂ
ಅಲ್ಲಪ್ಪ, ಅವಾಗೆಲ್ಲ ಹಿಂದಿನ ಕಾಲದಾಗ ಇದೇ ಹಾಕ್ತಿರಲ್ಲ ಮುಗ್ಗಿ, ಯಾವ್ದಿದು ಬೋರಾಗ ಆಡ್ಸ್ಕ.
ಹ್ಞೂ ಇವಾಗ ಅದೇ ನಮ್ಮೂರಾಗೆಲ್ಲ ಹಾಕೋದು.
ಹಾಂ ಯಾಕೆ ಚೆನ್ನಾಗಿ ಬರಲಿ, ಫಸ್ಟ್ ಪ್ರೈಸ್ ಬಂದಿದೆ ಅದಕ್ಕೆ.
ನಮ್ಮ ಅಮ್ಮ ಕೊಂಡ್ಕೊಬತ್ತಾಳೆ, ಬರಲ್ವಂತಂತೆ ಚೆನ್ನಾಗಿ.
ಹಾಂ
ಎಲ್ಲಿ ಕೊಡ್ತಾರೆ ಹೇಳ ನಮ್ಮಂಥವ್ರಿಗೆಲ್ಲ ಅವು?
ಓ ಗ ಚೆನ್ನಾಗಿ ಹಾಕ್ರೆ ಕೊಡ್ತಾರೆ ಏನು ನಿಮ್ಮಂತ.
ಎಲ್ಲಿ ಅದಕ್ಕೆ ಇದಕ್ಕಿಂತ ಚೊಬ್ಬುಗೆ
ಓ ಇದು ತೋರಿಸಿ ಬಾ, ಫಸ್ಟ್ ಪ್ರೈಸ್ ಬಂದಿರೋದು ಹೆಂಗಿರ್ತೈತೆ ಅಂತ.
ನಾನು ನಾನು ಮಾತಾಡ್ತಾ ಇರೋದು ರೆಕಾರ್ಡ್ ಮಾಡ್ಕೊತಾ ಇದ್ದೀಯ, ಮಾಡ್ಕೊ.
ಹಾಂ ಅಲ್ಲ ಏ ಪೃಥ್ವಿ ಪೃಥ್ವಿ ನೋಡಿ ಇಲ್ಲ, ಇಲ್ಲಿ ಮುಂದಕ್ಕೆ ಬಂದೈತಿ, ಇಲ್ಲ ಎಲ್ಲಿ ಬಂದೈತೆ ನಿಂಗೆ?
ಹಾಂ ಹಾಂ
ಹ್ಞೂ, ಮುಂದಕ್ಕೆ ಬಂದೈತಲ್ಲ.
ಏ ಬಂದು ಬಂದಿನ ನಾನು ಮುಂದಕ್ಕೆ ಬಂದೈತೆ ಹಿಂದಕ್ಕೆ ಬಂದೈತೆ ಅಲ್ಲ, ನಾನು ಹಾಕೋದು ನೋಡ್ಬೇಕು ನೀವು.
ಹಾಂ ಮುಂದಕ್ಕೆ ಬಂದೈತಲ್ಲಪ್ಪ. ಅಲ್ಲ ನೋಡ, ಓ ಹಂಗಲ್ಲ, ಫಸ್ಟ್ ಪ್ರೈಸು ಬರಬೇಕು ಅಂದರೆ ಚೆನ್ನಾಗಿ ಹಾಕ್ಬೇಕು. ಓಹೋ
ನೋಡೋಣ, ಫಸ್ಟ್ ಪ್ರೈಸ್ ಏನು ಬೇಡ ಬಿಡಪ್ಪ.
ಇಲ್ಲ, ಇದು ಸ್ವಲ್ಪ ಕಾಸ್ಟ್ಲಿ ಬಂದೈತೆ ಇದು.
ಅಲ್ಲ ನೋಡಿ ಇದೆಲ್ಲ ಹೆಂಗೆ ಬಂದೈತೆ ಅಣ್ಣ, ಅದು ಮೂರು ಚೆನ್ನಾಗೈತೆ, ಇವೆರಡು ಈ ಈ ಮೂರು ಚೇಂಜ್ ಮಾಡೋಕೈತೆ.
ಹ್ಞೂ, ಅದು ಆ ಮೂರು ಪರವಾಗಿಲ್ಲ, ಇದು ಇದು ಸಣ್ಣ ಮುಂದಕ್ಕೆ ಬಂದು.
ಹಾಕ್ಬೇಕ್ಯಾ ರಂಗೋಲಿ ಹಾಕ್ರಿ, ಸಮಾಧಾನಕ್ಕೆ ಬಹುಮಾನ ಕೊಡ್ತೀವಿ.
ಓ ನನ್ಗೆ ಬರೋದೇ ಇಲ್ಲ ಮುಗ್ಗ.
ಏನಮ್ಮ ನೀನು ಹಾಕಲ್ವೇನ? ಹಾಂ
ಏನಂತ?
ರಂಗೋಲಿ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ. ಯಾ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ.
ಮಾಡ್ರಿ, ಚೆನ್ನಾಗಿ ಮಾಡ್ರ,
ಹಾಂ ಖುಷಿಯಾಗಿ ಮಾಡ್ಬೇಕಾ ಆರ್ಕೆಸ್ಟ್ರಾನೇ.
ನಾ ಖುಷಿಯಾಗಿ ಮಾಡ್ರಿ. ಆರ್ಕೆಸ್ಟ್ರಾ ತರ್ಸ್ರ.
ಇವಾಗ ಈ ಸಾಯಂಕಾಲ ಇವಾಗ ಬಂದ್ಬಿಟ್ಟು ಫುಲ್ ಆಟಗಳೆಲ್ಲ ಇರ್ತಾವೆ ನಿಮಗೂ.
ಏನಾಗ್ತದೆ?
ಎಣ್ಣೆ ಹೊಡೆಯೋದು ಯಾವ್ದು ಬೆಸ್ಟ್, ಯಾರು ಫಾಸ್ಟ್ ಯಾರು ಫಾಸ್ಟಾಗಿ ಎಣ್ಣೆ ಹೊಡಿತಾರೆ.
ಇಲ್ಲ ಬೇಡಪ್ಪ.
ಏನು ರಮಣ, ರಂಗೋಲಿ ಸ್ಪರ್ಧೆಯಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಾ?
ತಿಕ್ಕ ಮುಚ್ಕೊಂಡು ತಗೊಂಡೋಗಲ್ಲ ನೀವು ಅವತಲ್ ಹೆಂಗ್ ಬರಲಿ, ನಾನು ಹಸು ಕಟ್ಟಕ್ಬೇಕು.
ಹಾಂ ಏ ನಾವು ಫೋಟೋ ಎಲ್ಲ ಇಲ್ಲ, ಅವ್ರು ಬರ್ತಾರೆ ಉಸ್ತುವಾರಿಗಳು, ನಾವು ಉಸ್ತುವಾರಿಗಳಲ್ಲ.
ಪುಟ್ಕೋಸಿ ಎಲ್ಲ ವೀಡಿಯೋ ಮಾಡ್ಕೊಂಬೋದಿರ್ಲಿಕ್ಕನೆ ಮಳೆ ಬರ್ತಾ ಈಗ ತೆಕ್ಕೊಂಡೋದ್ರಲ್ಲಿ ಪುಟ್ಕೋ ಯಾಕಲ್ಲ. ಅವ ನಮ್ಮ ಐವತ್ತು ರೂಪಾಯಿ ಒಟ್ಟಕ್ಕೆ ಐವತ್ತು ರೂಪಾಯಿ ಖರ್ಚಾಗೈತೆ, ನೀವು ಕೊಡೋದ್ರಾಗಲ್ಲ.
ಹಾಂ ಹಾಂ
ಆ ಮಳೆ ಬಂದ್ರೆ ಹತ್ತು ಹೊಲ್ಟೋತಿ ಹೆಂಗ್ಸೆಲ್ಲ ಬೈಕೋತಾರೆ ನಮ್ಮ ಅಮ್ಮ ನಿಮ್ಮನ್ನ.
ಯಾಕೆ
ಮಳೆ ಬಂದು ಎಲ್ಲ ಹೊಟ್ಟೈತೆ.
ನಾವೇನು ಮಾಡೋಕೆ ಮಳೆ ಬಂದರೆ ಎಲ್ಲರೂ ಕೊಡ್ತೀವಿ, ರಂಗೋಲಿ ಹಾಕಿದ್ರೆ ಸಾಕು, ರಂಗೋಲಿ ಹಾಕಿದ್ರೆ ಸಾಕು, ಎಲ್ಲರೂ ಕೊಡ್ತೀವಿ.
ಆ ಎಲ್ರಿಗೂ.
ಹ್ಞೂ ಹಾಂ ಏನು ಸುಚಿಕಾ, ಎಲ್ಲ ರೆಡಿ ಆಗಿದೆಯಾ? ಡ್ಯಾನ್ಸ್ ಆಡ್ತೀಯನಾ? ಹಾಂ ಅಜ್ಜಿ ಮ್ಯಾಶ ಕಳಿಸಿ ನೀರು ಇದನ್ನ ಕಳಿಸಿ ನೀರು ಓದ್ಕೊಂಡಿರ ಎಲ್ಲ ನೋಡಿ ಹಿಂಗೆ ಆಟ ಆಡ್ಕೊಂಡು ಲಿಪ್ಸ್ಟಿಕ್ ಹಾಕೊಂಡು.
ಅಲ್ಲಿ ಆಗದಂಗ ಹಾಕಮ್ಮ ಇಲ್ಲ.
ಏನೋ ಪ್ರಯಾಣ ಉಸ್ತುವಾರಿ ಚೆನ್ನಾಗಿ ಪ್ರಬಂಧ ಸ್ಪರ್ಧೆ ಚೆನ್ನಾಗಿ ನಡೀತಾ ಇದ್ದಾ?
ಹ್ಞೂ, ಚೆನ್ನಾಗಿ ನಡೀತಾ ಇದೆ.
ಏನು ಕಾಪಿ ಏನು ಹೊಡಿತಾ ಇಲ್ಲ? ಕಾಪಿ ಏನು ಹೊಡಿತಾ ಏನು ಇಲ್ಲಿ ಸ್ಪರ್ಧಿಗಳು
ಅಂತವೆಲ್ಲ ಏನಿಲ್ಲ.
ಅವ ನೋಡಪ್ಪ ಸ್ಪರ್ಧಿಗಳು ಸ್ಪರ್ಧಿಗಳು ಒಂದು ಎರಡು ಮೂರು ನಾಲ್ಕು ಒಂಬತ್ತು.
ಅವನೇ. ಹಾಂ, ಬೇಗ ಬನ್ನಿ ಅಮ್ಮ ಅನನ್ಯ. ಹುಡುಗರು ಒಬ್ರು ಬರೀತಾ ಇಲ್ಲ, ಬರೆಯೋದಲ್ಲ ನೀನು ಹೋಗಲ್ಲ ಈಗ ಒಬ್ರು ಇಲ್ಲ ಹುಡುಗರು.
ನೀನ ನಾವು ಉಸ್ತುವಾರಿಗಳು ಮಾತ್ರ ಅಷ್ಟೇ.
ಹೋಗ ಬೊಗ್ಗ ನೀನು.
ಎಲ್ಲ ಗ್ರಾಮಸ್ಥರು ರಂಗಮಂದಿರದ ಬಳಿ ಬರಬೇಕಾಗಿ ತಮ್ಮಲ್ಲಿ ಸವಿನಯ
ಅದಾದ್ಮೇಲೆ ನಾವು ಕೂಡ ಮ್ಯೂಸಿಕಲ್ ಚೇರ್ಸ್ ಆಡಿದ್ವಿ ನೋಡಿ ಯಾವ ಥರ ಆಡ್ತಾ ಇದೀವಿ ಅಂತ.
ಶುರುವಾಗುತ್ತಿದೆ.
ಏ ಓಡ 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 ಕುತ್ಕೊಳ್ರ ಕುತ್ಕೊಳ್ರ ಏ ಕುತ್ಕೊಳ. ಏಯ್ ಏಯ್ ಔಟ್ ಬರ ನೀನು, ಔಟ್ ಬರ ನೀನು, ಬಾ ಸರಿ ಬಾ, ಔಟ್ ಬಾ ನೀನು. ಏಯ್ ಏ ಔಟ್ ಆಗಿದೆ ಬಾ, ಆಮೇಲೆ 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 ಆಡಿ ಬಾ ಆಮೇಲೆ. ಅಯ್ಯೋ ಏ ಎಲ್ಲ ಚೇರ್ ಬಿಡ ಅವನೇ ಕೂತ್ಕೊಳ್ಳಲ್ಲ.
ಮನೆ ಇಬ್ಬರು ಆಟಗಾರರು ಒಂದೇ ಒಂದು ಚೇರ್ ಯಾರಿಗೆ ಸಿಗುತ್ತದೆ, ಯಾರಿಗೆ ಇಲ್ಲ.
ಏ ಕೇಳಿಸಲ್ಲ ಕಿವಿಲ್ ನಿಂಗೆ ಕೇಳಿಸಲ್ವಾ? ಪಟಾಕಿ ಪಟಾಕಿ ಹೊಡಿತಾ ಎಲ್ಲ ಜನಗಳು ಬೇಗ ಬರ್ಲಿ. ಯಾವ್ದ ಆಟ?
ದಯಮಾಡಿ ಉಸ್ತುವಾರಿಗಳು ಒಂದ್ಸಲ ಔಟ್ ಆದ್ಮೇಲೆ ಮಕ್ಕಳನ್ನ
ಆಮೇಲೆ ನಾವು ಸಂಗೀತ ಕುರ್ಚಿಗಳು ಆಡೋಣ ಅಂತ ಕುತ್ಕೊಂಡ್ವಿ. ಯಾವ ಥರ ಆಡ್ತಾ ಇದ್ವಿ ಅಂತ ನೀವು ನೋಡಿ. ಆದರೆ ನಾನು ಟಾಪ್ ಫೈವ್ ಅಲ್ಲಿ ಔಟ್ ಹೋಗ್ತೀನಿ, ನೀವು ನೋಡ್ಬೋದು ಅದನ್ನ.
ಬರೀ ಒಂಬತ್ತು ಜನ ಅಷ್ಟೇ ನಮ್ಮೂರಲ್ಲಿ ಹೋಗ್ತಾರೆ.
ಏ ಓಡೋದೆಲ್ಲ ಬರ್ಬಿ ಬಾಡಿ. ಓಕೆ ಓಕೆ ಬಾ, ಪರವಾಗಿಲ್ಲ ಬಾ.
ಈಗ ಪಂದ್ಯದ
ಏ ಮೋಸ ಕೊಡ್ಬೇಡ ಅಣ್ಣ, ಅಣ್ಣ ಗೆಲುವಲ್ಲ ಇದು, ಓಡೋದೇ ಇಲ್ಲ ಪಾರ್ಟಿ, ಹಂಗೆ ನಡ್ಕೊಂಡೋದ್ರೆ ಹಿಂಗೆ ಮೋಸದ ಗೆಲುವು ಇದು, ಮೋಸದ ಗೆಲುವು ಇದು.
ಗೆಲುವನ್ನು ಸಾಧಿಸಿದ್ದಾರೆ.
ಮೋಸದ ಗೆಲುವು ನೋಡ್ಬೇಕು. ರನ್ನಿಂಗ್ ಇದು, ರನ್ನಿಂಗ್ ನೋಡು ಗಂಗಣ್ಣ, ನೀನು ಮೋಸ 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 ಮಾಡಲ್ಲ ಗಂಗಣ್ಣ, ಮೋಸ ಮೋಸ ಮಾಡದ ಓಡ್ಬೇಕು. ಹಾ, ಈ ಹುಡ್ಗಿನ ಫಸ್ಟ್ ನಿಧಾನ ಕೊಡ್ತಾರೆ ಹುಡುಗಿ ಸೈಡ್ಗೆ ಹೋಗಲ್ಲ. ಓಡಿ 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 ಚಿನ್ನೆ, ಓಡಿ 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 ಬೇಗ. ಏ ಓಡಿ ಓಡಿ. ಹಾ, ಇನ್ನೊಂದ್ಸಲ ಇನ್ನೊಂದ್ಸಲ ಓಡ್ರಿ, ಇನ್ನೊಂದ್ಸಲ ಓಡ್ರಿ. ಇನ್ನಷ್ಟು ರೋಚಕವಾಗಿದೆ ಅವರ ಒಂದು ಸ್ಪರ್ಧೆ. ಓಡ್ ಓಡ್ ಚಿನ್ನೆ. ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೆ ಮತ್ತೆ ಮೂರನೇ ಸಲ ಇವಾಗ. ಹಾ, ಏ ಏ ಚಿನ್ನೆ, ಚೇರ್ ಮುಟ್ಟೋಗಿಲ್ಲ, ಓಡಾಡ್ಬೇಕು. ಹಾ ಹಾ ಬಾಮ ಚಿನ್ನೆ, ನೀನೇ ಇನ್ನು ಬಾಮ ಚಿನ್ನೆ, ಚಿನ್ನೆ ನೀನೇ ಇನ್ನು ಬಾಮ ಚಿನ್ನೆ. ಓಕೆ ಓಕೆ, ಜನ ಸಹಕಾರ, ಜನ ನಮ್ಮೂರೆಲ್ಲ ಬಂದಿರೋ ಈ ಒಂದು ಫಂಕ್ಷನ್ ನೋಡೋದಕ್ಕೆ. ಹಾ, ಲಿಂಗು ಲಿಂಗು ವೆರಿ ಗುಡ್, ಓಡು. ಓ ಗಂಗಣ್ಣ, ಓಡ್ ಗಂಗಣ್ಣ. ಏ ಏ ಲಿಂಗು, ಕರೆಕ್ಟ್ ಕರೆಕ್ಟ್. ಏ ಏ ಉಲ್ಟಾ ಉಲ್ಟಾ ಓಡ್ಸ ಟಚಲೆ ಬಿದ್ದಾದಲ್ಲ ಇಲ್ಲ. ಲಿಂಗು ಲಿಂಗು ಉಲ್ಟಾ ಓಡ್ಸ ಲಿಂಗು. ಏ ಹಾ ಲಿಂಗು ಲಿಂಗು, ಕುತ್ಕೋ ಕುತ್ಕೋ, ಏ ಕುತ್ಕೋ ಕುತ್ಕೋ. Okay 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 sir. ಎಲ್ಲರೂ ಸಾಯಂಕಾಲ ನಮ್ಮೂರಿನ ಕನ್ನಡ ರಾಜ್ಯೋತ್ಸವವನ್ನು ನೋಡಿ ಈ ಥರ ಆನಂದ ಪಡ್ಬೇಕಾದ್ರೆ ಸಡನ್ ಆಗಿ ಏನಾಗುತ್ತೆ ಅಂತಂದ್ರೆ ನೋಡ್ಬೋದು. ಜನರೇಟ್ ಜನರೇಟ್ ಜಾಯಿನ್ ಮಾಡ್ಬೋದಾ? ಇರಲ್ಲ. ಕರೆಂಟ್ ಬಂತು. ಇವಾಗ ಇನ್ನೊಂದು ಆಟ ಆಡ್ಸೋದು ಏನಂದ್ರೆ ಬಾಯಲ್ಲಿ ನಿಮ್ಮ ಸ್ಪೂನು ನಿಮ್ಮೇ ಇಟ್ಕೊಂಡು ಬರೋದು. ಈ ಕಡೆ ಯಾರು ಫಸ್ಟ್ ಬರ್ತಾರೋ ಅವರೇ ವಿನ್ನು.
ಹಾ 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 ಎರಡು. ಹಾ, ಅದು ಅದು ಅದು. ಹಾ, ಫಸ್ಟ್ ಪ್ರೈಸ್. ಏನಮ್ಮ ಹೆಸರು? ಏಮ ಏಮ ಏಮ.
ವಿಡಿಯೋ ತಗೋ.
ಹಾ, ಬರ್ರಿ ಬರ್ರಿ ಬರ್ರಿ. ಕೈಯಲ್ಲಿ ಅದು ಅದು. ಹಾ, ದಬ್ಬ ಹಾಕಿದ್ಲ ಹುಡುಗಿ, ನೀವು ಇಬ್ರು ದಬ್ಬ ಹಾಕ.
ಮೂರು ಡಬ್ಬ ಇಡ್ತೀವಪ್ಪ, ಮೂರ್ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಡಬ್ಬನ ಓಡ್ ಬಂದು ಇಪ್ಪತ್ ರೌಂಡ್ ಹಾಕ್ಬೇಕು. ಡಬ್ಬ ನಿಂಗೆ ಇಟ್ಕೊಂಡು ಬೇಗ ಬೇಗ ಯಾರು ಇಪ್ಪತ್ ರೌಂಡ್ ಹಾಕ್ಬಿಟ್ಟು ಅಲ್ಲಿ ಫಿನಿಶ್ ಲೈನ್ ಹತ್ರ ಎಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿಗೆ ವಾಪಸ್ ಹೋಗ್ತಾರೋ ಅವ್ರು ವಿನ್ನರ್.
ಅವ್ರಿಗೆ ಬಹುಮಾನ. ಬನ್ನಿ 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 ಬನ್ನಿ. ಏ ನಿಧಾನ ನಿಧಾನ ಬನ್ನಿ. ಹಾ, ಬನ್ನಿ ಬನ್ನಿ ಬನ್ನಿ.
ಒಂದು ಸುತ್ತುತ್ತಿದ್ದಾರೆ ಸುತ್ತುತ್ತಿದ್ದಾರೆ.
ಎರಡು, ಮೂರು, ನಾಲ್ಕು, ಐದು.
ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಹೋಗು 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 ಹೋಗು. ಅಯ್ಯೋ ಏ ಗಂಗಣ್ಣ, ಓಕೆ ಓಕೆ, ಬಾಟ್ಲು ಬಾಟ್ಲು.
ಇಪ್ಪತ್ತು ಹೊಡ್ದ್ನ್ಯಾ?
ಇಪ್ಪತ್ತು ಹೊಡ್ದ. ಏ ನಾನು ಏ ನಾನು ಕೌಂಟ್ ಮಾಡಿದ್ದೀನಿ. ಏ ನಾನು ಕೌಂಟ್ ಮಾಡಿದ್ದೀನಿ. ಹದಿನೇಳು ಹೊಡೆದು ಹೊಲ್ಟದ. ಏಜ್ ಎಷ್ಟು? ಏಜ್ ಏಜ್ ಎಷ್ಟು ನಿಮ್ಗೆ?
ಐವತ್ತೈದು.
ಐವತ್ತು ಐವತ್ತೈದು.
ಐವತ್ತೈದು. ಐವತ್ತೈದು. ಹುಡುಗನಾಗಿ ಹುಡುಗನಾಗಿದ್ದೀನಿ.
ಹುಡುಗನಾಗಿದ್ಯಾ?
ಯುವಕನಾಗಿ ಯುವಕನಾಗಿದ್ದೀನಿ.
ಹಾಂ, ಅದಕ್ಕೆ ಅದಕ್ಕೆ
ವೃದ್ಧನಾಗಿದ್ದೀನಿ. ಪಾರ್ಟಿಸಿಪೇಟ್ ಮುಖ್ಯ, ಬಹುಮಾನ ಮುಖ್ಯ ಅಲ್ಲ.
ಹಾಂ, ಅದು ಓಕೆ ಓಕೆ ಮಾಡಿದ್ದೀನಿ.
ಮಾಡು.
ನಿಮಗೆ ಧನ್ಯವಾದಗಳು ಸರ್. ಓಕೆ, thank you. ವ್ಯವಸ್ಥೆ ಇದೆ, ಊಟ ಮಾಡಕ್ಕೆ ಬರ್ತಿದ್ದೀವಿ. ಏನು ಏನು ಊಟ ಮಾಡಿರೋದು? ತೆಗೆ, ಏನದು? ಏನು ಮಾಡಿರೋದು? ಟೊಮೊಟೊ ಬಾತು.
ಟೊಮೊಟೊ ಬಾತು.
ಎಣ್ಣೆ ಹಾಕ್ದೆ? ಎಣ್ಣೆ
ಎಣ್ಣೆ ಹಾಕಿದ್ದೀನಪ್ಪ.
ಯಾವುದು?
ಇನ್ನ ನೈಂಟಿ ಐವತ್ತು ಹಾಕಿದ್ದೀನಿ.
ಹಾಂ,
ಬೇಗ ಬೇಗ ಕೊಡ್ರಪ್ಪ.
ಊಟ ಕೊಡಪ್ಪ. ಸರಿ ಕೊಡ್ರ ಕೊಡ್ರ ಬ್ರೀನಾ ಅಪ್ಪ, ಹೊಟ್ಟೆ ಸರಿ ಕೊಡ್ರ. ಹಾಂ, ಊಟ ವ್ಯವಸ್ಥೆ ಬಂದಿದೆ. ಯಾರು ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಸರ್? ಏ ಸರ್ ಚೆನ್ನಾಗಿದೆಯಾ? ಉತ್ತಮ ಮಾಡಿಸಿದೆ, ಒಳ್ಳೇದಾಗಲ್ಲ. ಆಯ್ತಾ ಊಟ ಆಯ್ತಾ?
ಹ್ಞೂ ಸರ್, ಆಯ್ತು.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಊಟ.
ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ, ನಿಮ್ಮ ಅಭಿಪ್ರಾಯ ಏನು?
ಹಾ, ಒಳ್ಳೇದು ಒಳ್ಳೇದ.
ಒಳ್ಳೇದಾ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಸೂಪರ್.
ಸೂಪರ್ ಆಗಿದೆಯಾ?
ಸೂಪರ್ ಆಗಿದೆ. ನೀವು ಬಂದು ಇದ್ರೆ ರಾಜ.
ಅಷ್ಟೇ ಕಾರ್ಯಕ್ರಮ ಆರಂಭವಾಗ್ತಾ ಇದೆ ನೋಡ್ರಿ. ನಡ್ಸ್ಕೊಡ್ತಾರೆ ನಮ್ಮ ಮೇಷ್ಟ್ರು ಅನನ್ಯ. ಇಂಟೆಲಿಜೆಂಟ್ ಇವನು. ಇವನು ಇವನ ಇವನ ಹತ್ರ ಕೇಳ್ಕೊಳ್ಳಿ, ಎಲ್ಲ ಇಂಟೆಲಿಜೆಂಟ್ ಇವನು. ಕರಿ ಅವನು. ಏ ರಘು, ಹೇಳ್ಕೊಡೋರು.
ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಉತ್ತರ ಕರೆಕ್ಟು, ಆದ್ರೆ ಕೆ ಸಿ ಅಂದ್ರೆ ಕೆ ಚೆಂಗಲರಾಯರೆಡ್ಡಿ ಅಂತ.
ನೋಡಿ, ಜೋಳ ಚಪ್ಪಾಳೆ.
ಕರ್ನಾಟಕ ರಾಜ್ಯದ ಮೊದಲ ರಾಜ್ಯಪಾಲರು ಯಾರು?
ವಿರಾಟ್ ಕೊಹ್ಲಿ.
ಕರ್ನಾಟಕ ರಾಜ್ಯದ ಮೊದಲ ರಾಜ್ಯಪಾಲರು ಜಯಚಾಮರಾಜೇಂದ್ರ ಒಡೆಯರ್.
ಹಾ ಏ ಆಡ್ತೀರಾ? ಗೊತ್ತಾ ರೂಲ್ಸ್ ಎಲ್ಲ ಗೊತ್ತಾ ನಾಗ? ಹೆಂಗೆ ಹೇಳ ರೂಲ್ಸು? ಅಲ್ಲ ನೀನು ಒಯ್ಯ ಒಯ್ಯ ಗೋವಿಂದ. ಹಾಂ, ಹಂಗೆ ಮಾಡ್ರಿ, ಲಾಸ್ಟಾಗಿ ಮಾಡ್ರಿ. ಹಾಂ, ಒಂದೇ ಡಬ್ಬನಾ? ಏನು ಗೊತ್ತಾ ರೂಲ್ಸು? ಹೆಂಗಿಲ್ಲ, ಒಬ್ರು ಹಿಂಗೆ ನೀರು ಎತ್ಕೊಂಡು ಹಿಂಗೆ ಕುಡಿಯೋದು. ಹಾಂ, ಅಲ್ಲಲ್ಲ, ಏ ಎಷ್ಟು ಜನ ಎಷ್ಟು ಜನ ಮತ್ತೆ ಹತ್ತು ಜನ ನಿಂತ್ಕೊಂಡ್ರೆ ಜನ ಮಾತ್ರ ಇರ್ಬೇಕಿರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕರೆಕ್ಟಾಗಿ ಅವ್ರು ಬಿಡಾಟಿದ್ದು.
ಯಾರು ಜಾಸ್ತಿ ನೀರು ಒಬ್ಬರ ಕೈಯಿಂದ ಒಬ್ಬರ ಕೈಗೆ ತಗೊಂಡು ಆ ಬಕೆಟ್ ಅಲ್ಲಿ ಯಾವ ಟೀಮ್ ಹಾಕ್ತಾರೋ ಅವರೇ ವಿನ್.
ಕೈಯಲ್ಲಿ ಕೈಯಲ್ಲಿ ಒಗ್ಕೊಂಡು ಯಾರು ಎತ್ಕೊಂಡು ಆ ಬಕೆಟ್ಗೆ ಹಾಕ್ತಾರೋ ಬಕೆಟಲ್ಲಿ ಆಮೇಲೆ ಅಳತೆ ಮಾಡ್ತೀವಿ. ಅದರಲ್ಲಿ ಯಾರು ಜಾಸ್ತಿ ಬರ್ತಾರೋ ಅವರು ವಿನ್ನರ್ ಆಗಿರ್ತಾರೆ. ಎರಡು ಟೀಮ್ ಇರುತ್ತೆ. ಇಲ್ಲಿ ಈ ಥರ ಎತ್ಕೊಳೋದು, ಹಾಕೋದು, ಅಲ್ಲಿ ಹಾಕೋದು, ಅಲ್ಲಿ ಹಾಕೋದು, ಅಲ್ಲಿ ಹಾಕೋದು, ಅಲ್ಲಿ ಹಾಕೋದು.
ತಂಡ ಎರಡು. ಬೊಗಸೆಯಲ್ಲಿ ನೀರು ತುಂಬುವ ಆಟ.
ಇವಾಗ ವಿಜೇತರು ಯಾರು? ಏ ಇರ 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 ಇರ,
ಇದ್ರಾಗ ಅರ್ಧ ಬರಲ್ಲ.
ಚೆಲ್ಬೇಡ್ರ ಚೆಲ್ಬೇಡ್ರ. ಓ ವಿಜೇತರು ಇವರು, ವಿಜೇತರು ನೀವೇ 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 ಇದೇನು ನೀವೇನಾಗೆದ್ದಿದ್ದು? ನಮ್ಮ ಧನ್ಯವಾದಗಳು ಧನ್ಯವಾದಗಳು. ಹಾಕ್ರ ಹಾಕ್ರಲ್ಲೇ ಹಾಕ್ರ. ಓ ಹೊಡೀರ ಚಪ್ಪಾಳೆ ಹಾಕಿ.
ಗೆಲುವು ಎನ್ನುವಲ್ಲಿ ಸೂರ್ಯ ಅವರು ಗೆದ್ದಿರುವುದು ಯಾರು?
ಓ ಗಂಭೀರನ ತಂಡ, ಗಂಭೀರ ಗಂಭೀರನ ತಂಡ. ಏರ್ರ ಏರ್ರ ಏ ಗಂಭೀರ. ಹಾ ಅದು ಜಾಸ್ತಿ ಬರ್ತಾವೆ ನಿಮ್ಮ ಇವ್ರ ಜಾಸ್ತಿ ಬರ್ತಾವೆ.
ಅದನ್ನು ನೋಡಿದರೆ ಸಾಕು. ಬಂತು ನೀರು ಎಲ್ಲಿಂದ ಬಂತು ಗೊತ್ತಿಲ್ಲ, ಆದರೆ ನೀರು ಬಂತು.
ಜಗ್ ಜಗ ಜಗ್ ಅಂತ ಕೊಡ್ರ, ಜಗ್ ಅಂತ ಕೊಡೋಣ, ಜಾಸ್ತಿ ಬರ್ತಾ ಇಲ್ವಂತೆ.
ಐದು, ನಾಲ್ಕು, ಮೂರು, ಎರಡು.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಜಾಗದಲ್ಲಿ
ಏನು ಏನಾಯ್ತು? ಲೆವೆಲ್ ಅಲ್ಲಪ್ಪ.
ಲೆವೆಲ್ ಒಂದ್ ನಿಮಿಷ ಎಕ್ಸ್ಟ್ರಾ. ಏ ಎಲ್ಲಾರು ಎಲ್ಲಾರು ಚೆನ್ನಾಗಿ ಆಡಿದ್ರ, ಅದಕ್ಕೆ ಇಬ್ರದ್ದು ಸಮವಾಗಿ ಬಂದೈತೆ. ಅವ್ನು ನಿಮ್ದು ಕಮೆಂಟ್ ಮಾಡಿದ್ರೆ.
ಇಲ್ಲ, ಒಂದೇ ಗೆದ್ದವರಿಗೆ ಮಾತ್ರ ಬಹುಮಾನ.
ಓ
ಇವ್ ನೋಡ ಹಿಂದಕ್ಕೆ ಹೋಗವನೆ, ಸ್ಟ್ರೈಟ್ ಆಗಿ ನಿಂತಿಲ್ಲ.
ಎರಡು,
ಮೂರು ನಾಲ್ಕು ಐದು. ನೋ ಕರೆಕ್ಟಾಗಿ ಕಾಣ್ ಲೆವೆಲ್ಗ.
ಬಗ್ಸ್ಬೇಡ.
ತಾವಾಗೆ ಬಂದು ಆಟವನ್ನು ಆಡಬೇಕು.
ಹಾ, ಇವ್ರೇನಪ್ಪ?
ಹಾ ಇರ ಇರ ಇರ, ಅವಾಗಲೇ ಇವರೇ ಗೆದ್ದಿದ್ ಪಾಪ, ಏನ್ ಮಾಡಕ್ಕಾಗಲ್ಲ. ಮತ್ತೆ ಬೈಲ್ ಬೈಲಿ, ಅವಾಗ್ಲೇ ಅವಾಗ್ಲೇ ನೀವೇ ಗೆದ್ದಿದ್ದು, ಅವಾಗ್ಲೇ ನೀವೇ ಗೆದ್ದಿದ್ದು.
ಸಮಯ ಕೊಟ್ಟು ಯಾರಾದರೂ ಭಾಗ ಭಾಗವಹಿಸಬಹುದು. ಕನ್ನಡದ ಬಾವುಟ ಗುರುಮೂರ್ತಿಯವರು
ಎಲ್ಲಿ ಇಲ್ಲ ಕರೆಕ್ಟಾಗೈತೆ.
ನಿನ್ನ ನಿರೀಕ್ಷಣೆಯಲ್ಲಿದೆ.
ಸುಮ್ಮನೆ ಸುಮ್ಮನೆ ಹೇಳ್ದೆ ನಾನು.
ಒಂದು ಕೇವಲ ಇರುವುದು ಎರಡು ನಿಮಿಷ, ಅದರಲ್ಲಿ ಆಗಿದೆ ಮೂವತ್ತು ಸೆಕೆಂಡ್, ಮೂವತ್ತು ಕ್ಷಣ. ಇಲ್ಲಿ ತೊಂದರೆ ಮಾಡಬಾರದು.
ಶಂಭು ಸುಮ್ಮನಿರ.
ಹಾಕ್ ಹಾಕ್ ಹಾಕ್ಲಿ.
ನಮ್ದೇ ನಮ್ದೇ ಗೆಲುವು, ನಮ್ದೇ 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 ನಮ್ದೇ. ಇವನಿಲ್ಲ, ಇವನು ಇವನಿಲ್ಲ. ಏನಪ್ಪ ನಮ್ಗೆ ಬಹುಮಾನ?
ಏನ್ ಕೊಡ್ತೀರಾ? ಅರ್ಧ ಎಕರೆ ನಿನ್ರ?
ನಮ್ದೇ ನಮ್ದೇ ನಮ್ದೇ. ಸೋತದ್ರ? ಸೋಲು ಗೆಲುವು, ಆಡು ಗೆಲುವು. ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬರೋಷ್ಟರಲ್ಲಿ ಒಂದ್ ಗಂಟೆ ಆಗೈತೆ. ಅಂದಂಗೆ ಇವತ್ತು ಶನಿವಾರದಿಂದ ಕನ್ನಡ ರಾಜ್ಯೋತ್ಸವ ಲಾಗು ಇಷ್ಟೇ. ಮತ್ತೆ ಬೆಳಗ್ಗೆ ನಾಳೆ ಭಾನುವಾರ ಇನ್ನೂ ಚೆನ್ನಾಗಿರುತ್ತೆ. ಫ್ಲಾಗ್ ಹಾಸ್ಟ್ ಮತ್ತೆ ಬೈಕ್ ರ್ಯಾಲಿ ಏನೇನೋ ಇರುತ್ತೆ. ಅದನ್ನ ವಿಡಿಯೋ ನಿಮಗೆ ನಾಳೆ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಹೊಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಂದಂಗೆ ಈ ವಿಡಿಯೋ ಇಷ್ಟೇ. ಮತ್ತೆ ಸಿಗ್ತೀನಿ ನಾಳೆ ಭಾನುವಾರದ ಕನ್ನಡ ರಾಜ್ಯೋತ್ಸವ ಲಾಗ್ ಜೊತೆ.